ಸಂಪುಟ ಪುನರ್ರಚನೆ ಸಸ್ಪೆನ್ಸ್ಗೆ ಬಿದ್ದಿಲ್ಲ ತೆರೆ. ಖರ್ಗೆ ಜೊತೆ ನಿನ್ನೆ 50 ನಿಮಿಷ ಸಿಎಂ ಚರ್ಚೆಯನ್ನ ಮಾಡಿದ್ದಾರೆ. ರಾಹುಲ್ ಗಾಂಧಿ ಅಂಗಳಕ್ಕೆ ಸಂಪುಟದ ಚೆಂಡು ಈಗ ಹೋಗಿರುವಂತದ್ದು. ಆಕ್ಚುಲಿ ರಾಹುಲ್ ಗಾಂಧಿ ಅವರಿಂದ ಗ್ರೀನ್ ಸಿಗ್ನಲ್ ಸಿಕ್ಬಿಡ್ತೇನೋ ಅಂತ ಹೇಳಲಾಗ್ತಾ ಇತ್ತು, ಇಲ್ಲ, ಸಿಕ್ಕಿಲ್ಲ. ಇನ್ನು ಸಂಪುಟ ಪುನರ್ರಚನೆ ಇನ್ನೂ ಮುಂದೂಡಿಕೆ ಆಗ್ತಾ ಇರುವಂತ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅಂದ್ರೆ ಇಲ್ಲಿ ಅಧಿಕಾರ ಹಂಚಿಕೆಯ ಗೊಂದಲನೆ ಮೇನ್ ಆಗಿ ಕಾಣಿಸ್ತಾ ಇರುವಂತದ್ದು ಕಾಣಿಸ್ತಾ ಇದೆ. Because ಸಂಪುಟ ಪುನರ್ರಚನೆ ಆಗಂಗಿದ್ರೆ ಮಾಡ್ಬಿಡಿ ಅಂತ ಹೇಳ್ಬಿಟ್ಟಿರೋರು, ಅದೊಂದೇ ವಿಚಾರ ಇಲ್ಲ ಇಲ್ಲಿ ಅನ್ನುವಂಥದ್ದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಎಚ್ಚರಿಕೆ ಹೆಜ್ಜೆ ಇಡ್ತಾ ಇರುವಂತದ್ದು ಅಧ್ಯಕ್ಷ ಖರ್ಗೆ ಅವರು. ರಾಜ್ಯದ ನಾಯಕರೆಲ್ಲ ಕುತ್ಕೊಂಡು ಚರ್ಚೆ ಮಾಡೋಣ, ರಾಹುಲ್ ಗಾಂಧಿ ಜೊತೆ ಚರ್ಚಿಸಿ ನಿರ್ಧರಿಸೋಣ ಅನ್ನುವಂಥದ್ರ ಬಗ್ಗೆ ಮಾತನಾಡಿದ್ದಾರೆ ಅಂತ ಸದ್ಯಕ್ಕೆ ಸಿಗ್ತಾ ಇರುವಂತಹ ಮಾಹಿತಿ. ರಾಹುಲ್ ಗಾಂಧಿ ಅಂತಿಮ ನಿರ್ಧಾರವನ್ನು ಮಾಡ್ತಾರೆ, ಸಿಎಂಗೆ ತಿಳಿಸಿದ್ದಾರೆ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು. ಸಿಎಂ ಭೇಟಿ ಬೆನ್ನಲ್ಲೇ ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ಬುಲಾವನ್ನ ಕೊಡಲಾಗಿದೆ. ಇಂದು ಸಂಜೆ ದೆಹಲಿಗೆ ತೆರಳಲಿದ್ದಾರೆ ಡಿಕೆ ಶಿವಕುಮಾರ್. ಮಲ್ಲಿಕಾರ್ಜುನ್ ಖರ್ಗೆ, ಕೆಸಿ ವೇಣುಗೋಪಾಲ್, ಸುರ್ಜೇವಾಲಾ ಜೊತೆ ಚರ್ಚೆಯನ್ನ ಮಾಡಲಿದ್ದಾರೆ. ಅಧಿಕಾರ ಹಂಚಿಕೆ ಬಗ್ಗೆ ಸ್ಪಷ್ಟತೆಗೆ ಡಿಕೆ ಶಿವಕುಮಾರ್ ಅವರು ಪಟ್ಟನ್ನ ಹಿಡಿದಿದ್ದಾರೆ ಅಂತ. ಓಕೆ, ಈಗ ಅಧಿಕಾರ ಹಂಚಿಕೆ ಸೂತ್ರ ಅನ್ನುವಂಥದ್ದು ಏನಾದ್ರೂ ನಡೆದಿದ್ದೇ ಆದ್ರೆ, ಈಗ ಕೊಡೋದಿಲ್ಲ ಅಂದ್ರೆ, ನನಗೆ ಅಧಿಕಾರ ಕೊಡೋದಿಲ್ಲ ಅಂದ್ರೆ ಹಾಗಾದ್ರೆ ಇನ್ಯಾವಾಗ ಕೊಡ್ತೀರಾ ಅನ್ನುವಂಥದ್ರ ಬಗ್ಗೆನೂ ಒಂದು ಕ್ಲಾರಿಟಿ ಬೇಕಲ್ಲ ಅನ್ನುವಂಥದ್ದು ಡಿಕೆ ಶಿವಕುಮಾರ್ ಅವರ ಪಟ್ಟು ಅಂತ ಹೇಳಲಾಗ್ತಾ ಇರುವಂಥದ್ದು. ಯಾಕಂದ್ರೆ ಈ ಹಿಂದಿನ ಮಾತುಗಳನ್ನ ಗಮನಿಸೋದಾದ್ರೆ ಡಿಕೆ ಶಿವಕುಮಾರ್ ಅವರ ಮಾತುಗಳಲ್ಲಿ ಪರೋಕ್ಷವಾಗಿ ಗೊತ್ತಾಗ್ತಾ ಇತ್ತು, ಅಧಿಕಾರ ಹಂಚಿಕೆ ಅನ್ನುವಂಥದ್ದು ಆಗಿದೆ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಹೇಳ್ತಾ ಇದ್ರು. ಸಮಯ ಹತ್ರ ಬರ್ತಾ ಇದೆ, ಸೊ ಹೀಗಾಗಿ ಎಚ್ಚೆತ್ಕೊಳ್ಳಿ ಅನ್ನುವಂಥ ರೀತಿಯಲ್ಲಿ ಮಾತನಾಡ್ತಾ ಇದ್ದಿದ್ದು, ಸಂದೇಶವನ್ನ ಕೊಡ್ತಾ ಇದ್ರು ಡಿಕೆ ಶಿವಕುಮಾರ್ ಅವರು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಹೆಬ್ಬಾಕ ತಿಮ್ಮೇಗೌಡರು. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ತಿಮ್ಮೇಗೌಡ್ರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಇನ್ನೂ ಕೂಡ ರಾಹುಲ್ ಗಾಂಧಿ ಅವ್ರ ಜೊತೆ ಚರ್ಚೆ ಮಾಡೋಣ, ರಾಜ್ಯದ ನಾಯಕರೆಲ್ಲರೂ ಕೂಡ ಕುತ್ಕೊಂಡು ಚರ್ಚೆ ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತದೆ ಸಂಪುಟ ಪುನರ್ರಚನೆ ಅನ್ನುವಂತ ಒಂದೇ ವಿಚಾರ ಇಲ್ಲ, ಅಧಿಕಾರ ಹಂಚಿಕೆ ಅನ್ನುವಂತ ಸೂತ್ರನೂ ಕೂಡ ಇದೆ. ಸೊ ಹೀಗಾಗಿನೇ ಇದು ಮತ್ತಷ್ಟು ವಿಳಂಬ ಆಗ್ತಾ ಇದೆ ಅಂತ.
ಅದೆಲ್ಲಕ್ಕಿಂತ ಮುಖ್ಯವಾಗಿ ಪೃಥ್ವಿರಾಜ್, ಇದು ತುಂಬಾ ಇಂಟ್ರೆಸ್ಟಿಂಗ್ ಅಂದ್ರೆ ಎಐಸಿಸಿ ಅಧ್ಯಕ್ಷರು ಹಾಗೂ ರಾಜ್ಯದವರೇ ಆಗಿರ್ತಕ್ಕಂಥ ಎಐಸಿಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆರವರು ಎಲ್ಲೋ ಒಂದ್ ಕಡೆಯಾಗಿ ಸಚಿವ ಸಂಪುಟ ಪುನರಚನೆ ಎಂಬ ಜೇನುಗೂಡಿನಿಂದ ಅಂತರವನ್ನ ಕಾಯ್ದುಕೊಳ್ಳೋದಕ್ಕೆ ಮುಂದಾದ್ರ ಅಂತ. ಈ ಸಂದರ್ಭದಲ್ಲಿ ಏನಾದ್ರೂ ಈ ಹಂತದಲ್ಲಿ ಏನಾದ್ರೂ ಆ ಸಚಿವ ಸಂಪುಟ ಪುನರಚನೆ ಎಂಬ ಜೇನುಗೂಡಿಗೆ ಕೈ ಹಾಕಿದ್ದೇ ಆಗಿದ್ದಲ್ಲಿ ಎಲ್ಲೋ ಒಂದ್ ಕಡೆಯಾಗಿ ಏನು ಆ ಸಚಿವಾಕಾಂಕ್ಷಿಗಳು ಅಂದ್ರೆ ಸಚಿವ ಸ್ಥಾನ ವಂಚಿತ ಶಾಸಕರುಗಳು, ಮತ್ತೊಂದ್ ಕಡೆಯಾಗಿ ಸಂಪುಟದಿಂದ ಕೈ ಬಿಡುವಂತ ಸಚಿವರುಗಳು, ಇವರೆಲ್ಲರ ಆಕ್ರೋಶಕ್ಕೂ ಕೂಡ ನಂಗೆ ಗುರಿ ಆಗ್ಬೇಕಾಗುತ್ತೆ. ಇದಕ್ಕೂ ನನಗೂ ಸಂಬಂಧ ಇಲ್ಲ, ಎಲ್ಲವೂ ಕೂಡ ರಾಹುಲ್ ಗಾಂಧಿಯವರ ತೀರ್ಮಾನವೇ ಅಂತಿಮ ಅನ್ನುವಂತ ಒಂದು ಸಂದೇಶವನ್ನ ರವಾನೆ ಮಾಡೋದಕ್ಕೆ ಮಲ್ಲಿಕಾರ್ಜುನ್ ಖರ್ಗೆರವರು ಈ ರೀತಿಯಾದಂತಹ ಒಂದು ದಾಳವನ್ನ ಉರುಳಿಸಿದ್ರ ಅಂತ. ಯಾಕಂತ ಹೇಳಿದ್ರೆ ಸಚಿವ ಸಂಪುಟ ಪುನರಚನೆ, ನಾಯಕತ್ವ ಗೊಂದಲ, ಸರ್ಕಾರ ಆರಂಭವಾದಂತ
ಅಲ್ಲ, ದಾಳ ಉಳಿಸ್ಲಿಕ್ಕೆ ಇಷ್ಟು ದಿನ ಹೇಳ್ತಾ ಇದ್ದಿದ್ದು ರಾಹುಲ್ ಗಾಂಧಿಯಿಂದ ಗ್ರೀನ್ ಸಿಗ್ನಲ್ ಸಿಕ್ಕಿದೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಪ್ಪಿಗೆ ಬೇಕು ಅಷ್ಟೇ ಅಂತ ಹೇಳಲಾಗ್ತಾ ಇತ್ತಲ್ಲ, ಹಾಗಾದ್ರೆ ಅದು ಸುಳ್ಳಾಯ್ತಾ?
ಮಲ್ಲಿಕಾರ್ಜುನ್ ಖರ್ಗೆ ಅವರು ಒಪ್ಪಿಗೆ ಅನ್ನೋದಕ್ಕಿಂತ ಮುಖ್ಯವಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ನನ್ನದೇ ತೀರ್ಮಾನ ಅಂತಿಮ ಅಲ್ಲ, ರಾಹುಲ್ ಗಾಂಧಿ ಅವ್ರ ತೀರ್ಮಾನವೇ ಅಂತಿಮ ಅನ್ನುವಂತ. ಯಾಕಂತ ಹೇಳಿದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕರ್ನಾಟಕದವರು. ಯಾಕಂತ ಹೇಳಿದ್ರೆ ಈ ಹಿಂದೆ ಏನು ಸ್ವಪಕ್ಷೀಯ ಶಾಸಕರೇ ಒಂದ್ ರೀತಿ ಚರ್ಚೆ ಮಾಡ್ತಾ ಇದ್ರು, ಮೂರ್ ಪವರ್ ಸೆಂಟರ್ಗಳಿದ್ದಾವೆ ಕರ್ನಾಟಕದಲ್ಲಿ ಎನ್ನುವಂತ ನಿಟ್ಟಲ್ಲಿ. ಒಂದು ಸಿಎಂ ಬಣ, ಇನ್ನೊಂದು ಡಿಸಿಎಂ ಬಣ, ಮತ್ತೊಂದು ಮಲ್ಲಿಕಾರ್ಜುನ್ ಖರ್ಗೆ ಅವರ ಬಣ ಅಂತ. ಹೀಗಾಗಿ ಈ ಹಂತದಲ್ಲಿ ಏನಾದ್ರೂ ನಾನೇನಾದ್ರೂ ಸಿಎಂ ಪರವಾಗಿ ಅಥವಾ ಸಚಿವ ಸಂಪುಟ ಪುನರ್ರಚನೆಗೆ ನಾನೇ ಗ್ರೀನ್ ಸಿಗ್ನಲ್ ಕೊಟ್ಟೆ ಅನ್ನುವಂತ ಒಂದು ನಿಟ್ಟಲ್ಲಿ ಏನಾದ್ರೂ ಸುದ್ದಿ ಹೊರ ಬಂದ್ರೆ ಅದು ಸಚಿವಾಕಾಂಕ್ಷಿಗಳು, ಮತ್ತೊಂದ್ ಕಡೆಗೆ ಹಿರಿಯ ಶಾಸಕರುಗಳು, ಮತ್ತೊಂದ್ ಕಡೆಗೆ ಸಚಿವ ಸಂಪುಟದಲ್ಲಿ ಉಳ್ಕೊಳ್ಳಲೇಬೇಕಾದಂತ ಒಂದು ಸಚಿವರು ಎಲ್ಲರೂ ಕೂಡ ಮುಗಿ ಬೀಳ್ತಾರೆ. ಇದಕ್ಕೂ ನನ್ಗೂ ಸಂಬಂಧ ಇಲ್ಲ ಅನ್ನುವಂತ ಒಂದು ನಿಟ್ಟಲ್ಲಿ ಅಂತರವನ್ನು ಕಾಯ್ದುಕೊಂಡಿದ್ದೇ ಆಗಿದ್ದಲ್ಲಿ ಅಲ್ಲಿ ಒಂದ್ ಕಡೆಗೆ ನಾನು ಸೇಫ್ ಆಗ್ತೀನಿ ಅನ್ನುವಂತ ನಿಟ್ಟಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ರೀತಿಯಾದಂತಹ ದಾಳವನ್ನು ಉಳಿಸಿರ್ತಕ್ಕಂಥದ್ದು. ಇಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು ಪೃಥ್ವಿರಾಜ್, ಮೊನ್ನೆ ಅಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಲ್ಲಿಕಾರ್ಜುನ್ ಖರ್ಗೆ ಅವರ ಭೇಟಿ ಸಂದರ್ಭದಲ್ಲಿ ಅವ್ರಿಗೆ ಆದಂತ ಅಂದ್ರೆ ಸಾಕಷ್ಟು ರೀತಿಯಲ್ಲಿ ಮಹತ್ವದ ಮಾತುಕತೆಗಳು ಕೂಡ ನಡೆದಿದ್ದಾವೆ ಅನ್ನುವಂಥದ್ದು.
Okay
ಹೀಗಾಗಿ ರಾಹುಲ್ ಗಾಂಧಿ ಅವ್ರ ಜೊತೆ ಚರ್ಚೆಯನ್ನ ನಡೆಸ್ತೀವಿ, ಮತ್ತೊಂದ್ ಕಡೆಗೆ ನಾವು ನೀವು KC Venugopal, DK Shivakumar, ರಾಜ್ಯ ನಾಯಕರೆಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ನಾವು ಮಾತನಾಡೋಣ ಅನ್ನುವಂತ ಒಂದು ಮಾತನ್ನ ಮಲ್ಲಿಕಾರ್ಜುನ್ ಖರ್ಗೆ ಅವರು ಸಿಎಂ ಸಿದ್ದರಾಮಯ್ಯನವರಿಗೆ ಹೇಳಿರುವಂತದ್ದು.
okay
ಮಲ್ಲಿಕಾರ್ಜುನ್ ಖರ್ಗೆ ಅವರ ನಡೆಯಿಂದ ಸಿಎಂ ಸಿದ್ದರಾಮಯ್ಯನವರ ಆಪ್ತರಲ್ಲಿ ಒಂದು ರೀತಿ ಅಸಮಾಧಾನ ಉಂಟಾದ್ರೆ ಇಂದು ಸಂಜೆ ಡಿಸಿಎಂ DK Shivakumar ಅವರಿಗೆ ಮತ್ತೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬುಲಾವ್ ಕೊಟ್ಟಿರ್ತಕ್ಕಂಥದ್ದು ಕೂಡ ಇದೀಗ ಸಿಎಂ ಸಿದ್ದರಾಮಯ್ಯ ಮತ್ತೆ ಉಪಮುಖ್ಯಮಂತ್ರಿ DK Shivakumar ಅವರ ನಡೆ ಒಂದ್ ರೀತಿ ಕ್ಲೈಮ್ಯಾಕ್ಸ್ ಅಂತವನ್ನ ತಲುಪಿದ್ಯಾ ಅನ್ನುವಂಥದ್ದು ಕೂಡ ಇಲ್ಲಿ ಗಮನಾರ್ಹವಾದಂತಹ ಒಂದು ವಿಚಾರ ಪೃಥ್ವಿರಾಜ್.
okay okay, ನೋಡೋಣ ಏನಾಗುತ್ತೆ ಅಂತ. ಧನ್ಯವಾದ ತಿಮ್ಮೇಗೌಡರು ನಿಮ್ಮೆಲ್ಲ ಮಾಹಿತಿಗಾಗಿ.